ಎಲ್ರಿಗೂ ನಮಸ್ಕಾರ. ಇದು ಟಾಟಾ ಸಿಯೆರಾ, ಹೊಸ ಒಂದು ಟಾಟಾ ಸಿಯೆರಾ ಅಂತ ಹೇಳ್ಬೋದು. ಅಂಡ್ ಈಗ ಈ ಕಾರ್ನ ಒಳಗಡೆ ಹೋಗಿ ನಿಮಗೆ ಇಂಟೀರಿಯರ್ಸ್ ಎಲ್ಲ ಹೇಗಿದೆ ಅಂತ ತೋರಿಸ್ತೇನೆ, ಬನ್ನಿ. ನಾವಿದೀವಿ ಟಾಟಾ ಸಿಯೆರಾ ಒಳಗಡೆ. ಅಂಡ್ ಒಳಗಡೆ ಅಂತೂ ನಾನು ಬಂದಾಗ ಸಿಕ್ಕಾಪಟ್ಟೆ ಪ್ರೀಮಿಯಂ ಆಗಿದೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಎಲ್ಲ ಒಳ್ಳೊಳ್ಳೆ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ನಮಗೆ ಇಲ್ಲಿ ಹೆಡ್ ರೆಸ್ಟ್ ಆಗಿರ್ಬೋದು ಅಥವಾ ನಮಗೆ ಸೀಟ್ಸ್ ಆಗಿರ್ಬೋದು, ತುಂಬ ಕುಷನ್ಡ್ ಆಗಿದೆ. ಸೊ ಒಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಸ್ಟೀರಿಂಗ್ ಬಗ್ಗೆ ಮಾತಾಡೋಣ. ನಮಗೆ ಟಾಟಾ ಸಿಯೆರಾದಲ್ಲಿ 4 ಸ್ಪೋಕ್ನ ಒಂದು ಸ್ಟೀರಿಂಗ್ ವೀಲ್ ಸಿಗ್ತಾ ಇದೆ, 1 2 3 4. ಆ್ಯಂಡ್ ಇಲ್ಲಿ ನಮಗೆ ಟಾಟಾದ ಇಲ್ಯುಮಿನೇಟೆಡ್ ಲೋಗೋ ಸಿಗುತ್ತೆ. ಗಾಡಿ ಆನ್ ಆದಾಗ ಇದು ನಮಗೆ ಗ್ಲೋ ಆಗುತ್ತೆ. ಅದು ಬಿಟ್ಟು ನಮಗೆ ಫ್ಲಾಟ್ ಬಾಟಮ್ ಸ್ಟೀರಿಂಗ್ ವೀಲ್ ಅಂತ ಹೇಳ್ಬೋದು. ಕಂಟ್ರೋಲ್ಸ್ ಬಗ್ಗೆ ಮಾತಾಡೋಣ. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬಗ್ಗೆ ಮಾತಾಡಬೇಕಾದ್ರೆ ಲೆಫ್ಟಲ್ಲಿ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ನ ಕಂಟ್ರೋಲ್ ಮಾಡೋದಕ್ಕೆ ಬೇಕಂತ ಕಂಟ್ರೋಲ್ ಸಿಕ್ಕಿದ್ರೆ, ರೈಟಲ್ಲಿ ನಮಗೆ ಅಡ್ಯಾಸ್ನ ಕಂಟ್ರೋಲ್ ಮಾಡೋಕ್ಕೆ ಬೇಕಂತ ಸ್ವಿಚ್ ಸಿಗುತ್ತೆ. ಸೊ ಇದರಲ್ಲಿ ನನಗೆ ತುಂಬ ಇಷ್ಟ ಅನಿಸಿದ್ದು, ಇಷ್ಟಲ್ಲೂ ನಂಗೆ ತುಂಬ ಇಷ್ಟ ಅನಿಸಿರೋ ವಿಷಯ ಅಂದರೆ ಇಷ್ಟು ದೊಡ್ಡದಾಗಿರುವಂಥ ಸ್ಕ್ರೀನ್. ಇದರಲ್ಲಿ ನಮಗೆ ಟ್ರಿಪಲ್ ಸ್ಕ್ರೀನ್ ಸಿಗ್ತಾ ಇದೆ, ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಅದೇ ರೀತಿ ನಮಗೆ ಪ್ಯಾಸೆಂಜರ್ನ ಒಂದು ಸ್ಕ್ರೀನ್ ಕೂಡ ಸಿಗುತ್ತೆ. ಸೊ ಪ್ಯಾಸೆಂಜರಲ್ಲಿ ಕೂತ್ಕೊಂಡು ಅವರ ಇಷ್ಟ ಬಂದಂಥ ವೀಡಿಯೋ ನೋಡೋದು, ಗೇಮ್ಸ್ ಆಡೋದು, ಏನು ಬೇಕಾದ್ರೂ ಮಾಡ್ಬೋದು. ನಂಗೆ ಇಷ್ಟು ದಿನ ನಮಗೆ EVL ಮಾತ್ರ ಇದ್ದಂತಹ ಒಂದು ಗೇಮ್ನ ಫೀಚರ್ ನಮಗೆ ಇದರಲ್ಲಿ ಕೂಡ ಬರುತ್ತೆ ಅಂತ ನಂಗೆ ಅನಿಸುತ್ತೆ. ಅದು ಬಿಟ್ಟು ನಮಗೆ ಬೇರೆ ಏನು ಸಿಗುತ್ತೆ ಅಂತ ನೋಡೋದಾದ್ರೆ, ಇಲ್ಲಿ ನನಗೆ ತುಂಬ ಇಷ್ಟ ಆಗಿರುವಂಥ ವಿಷಯ ಈ ಒಂದು ಟೆರೇನ್ ಮೋಡ್ ಸೆಲೆಕ್ಟರ್. ಸೊ ನೀವು ನೋಡ್ಬೋದು, ಇದು ಆ್ಯಕ್ಚುಲಿ ಟೆರೇನ್ ಮೋಡ್ ಸೆಲೆಕ್ಟರ್. ಇದು ನಮಗೆ ಇಲ್ಲಿ ಒಂದು ನಾಬ್ನ ಕೊಟ್ಟಿದ್ದಾರೆ. ರೈಡ್ ಮಾಡ್ತಿರುವಾಗ ಅಥವಾ ಡ್ರೈವ್ ಮಾಡ್ತಿರುವಾಗ ನಮಗೆ ಬೇಕಾದರೆ ಚೇಂಜ್ ಮಾಡಬೇಕು ಅಂದರೆ ಇದನ್ನ ಇದು ಮಾಡಿದ್ರೆ ಸಾಕು, ನಮಗೆ ಟೆರೇನ್ ಚೇಂಜ್ ಆಗ್ತಾ ಹೋಗುತ್ತೆ. ಆಟೋ ಹೋಲ್ಡ್ನ ಬಟನ್ ನಮಗೆ ಇಲ್ಲಿದೆ. ಆ್ಯಂಡ್ ಇಲ್ಲಿ ಒಂದಷ್ಟು ಡಮ್ಮಿ ಬಟನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಬಟನ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ನ ಬಟನ್ ಇದೆ. ಸೊ ಇದರಲ್ಲಿ ಯೂಸ್ ಮಾಡಿರುವಂತಹ ಮೆಟೀರಿಯಲ್ಸ್ ಬಗ್ಗೆ ಮಾತಾಡಬೇಕು. ಈ ಒಂದು ಕಾರಲ್ಲಿ ನಮಗೆ ತುಂಬ ಸಾಫ್ಟ್ ಆಗಿರುವಂತಹ, ತುಂಬ ಪ್ರೀಮಿಯಂ ಆಗಿರುವಂಥ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ಥೈ ಸಪೋರ್ಟ್ ನೋಡ್ಬೋದು ನಿಮಗೆ. ಸೊ ನಮಗೆ ಫ್ರಂಟಲ್ಲಿ ತುಂಬ ಪ್ರೀಮಿಯಂ ಆಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಆ್ಯಕ್ಚುಲಿ ನೋಡೋದಾದರೆ ತುಂಬ ಪ್ರೀಮಿಯಂ ಆಗಿದೆ. ಆ್ಯಂಡ್ ಇದರಲ್ಲಿ ವೈಡ್ ಆಗಿರುವಂಥ ಒಂದು ಪ್ಯಾನೋರಾಮಿಕ್ ಸನ್ ರೂಫ್ ನಮಗೆ ಇದರಲ್ಲಿ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು, ತುಂಬ ವೈಡ್ ಆಗಿದೆ. ಆ್ಯಕ್ಚುಲಿ ಹಿಂದ್ಗಡೆ ಕೂತವರಿಗೆ ಒಂದು ಒಳ್ಳೆ ವ್ಯೂ ಕೂಡ ಕೊಡುತ್ತೆ ಈ ಒಂದು ಸನ್ ರೂಫ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅದನ್ನ ಓಪನ್ ಮಾಡ್ಬೇಕಾದ್ರೆ ಜಸ್ಟ್ ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಓಪನ್ ಆಗುತ್ತೆ. ಸೊ ಮ್ಯೂಸಿಕ್ ಒಳಗೆ ಬರುತ್ತೆ, ಹಾಗಾಗಿ ಅದನ್ನ ಕ್ಲೋಸ್ ಮಾಡ್ತೀನಿ. ಇದು ನಮಗೆ ಒಳಗಡೆ ಸಿಗುವಂಥದ್ದು. ಅದು ಬಿಟ್ಟು ನಮಗೆ ಇಲ್ಲಿ ಆ್ಯಕ್ಚುಲಿ ತುಂಬ ಕಂಟ್ರೋಲ್ ಸಿಗುತ್ತೆ. ಆಫ್ ಆಗಿದೆ ಗಾಡಿ, ಹಾಗಾಗಿ ನಮಗೆ ಈ ಬಟನ್ ಯಾವುದು ಆನ್ ಆಗಿಲ್ಲ. ನಿಮಗೆ ಯೂಶಲಿ ಬೇರೆ ಟಾಟಾದಲ್ಲೂ ಕೂಡ ಸಿಗುತ್ತೆ. ಇದು ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಮೆಟೀರಿಯಲ್ ತುಂಬ ಸಾಫ್ಟ್ ಟಚ್ನ ಯೂಸ್ ಮಾಡಿದ್ದಾರೆ. ತುಂಬ ಪ್ರೀಮಿಯಂ ಅಂತ ಅನ್ಸುತ್ತೆ ನಮಗೆ. ಇಲ್ಲಿ ನೋಡಿ, ತುಂಬ ಸಾಫ್ಟ್ ಟಚ್ ಆಗಿರುವಂಥ ಮೆಟೀರಿಯಲ್ ಇದೆ. ಇಲ್ಲಿ ಸ್ವಲ್ಪ ಹಾರ್ಡ್ ಆಗಿರುವಂಥ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ AC vent ಸಿಗ್ತಾ ಇದೆ. ಆ್ಯಂಡ್ ಸೈಡಲ್ಲಿ ಕೂಡ AC vent ಸಿಗುತ್ತೆ. ಒಂದು ಪ್ರೀಮಿಯಂ ಕ್ವಾಲಿಟಿಯ ಆಡಿಯೋ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗುತ್ತೆ. ನಮಗೆ ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಇದೆ ಸ್ಪೀಕರ್ಸು. ಆ್ಯಂಡ್ ಈ ಒಂದು ಬಗ್ಗೆ ಇದು ಹಾರ್ಡ್ ಪ್ಲಾಸ್ಟಿಕನ್ನು ಯೂಸ್ ಮಾಡಿದ್ದಾರೆ, ಇದನ್ನು ಕೂಡ ಹಾರ್ಡ್ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದಾರೆ. ಬಟ್ ನೋಡೋಕ್ಕೆ ನಮಗೆ ತುಂಬ ಪ್ರೀಮಿಯಂ ಅಂತ ಅನ್ಸುತ್ತೆ. ಇನ್ನು ಫ್ರಂಟಲ್ಲಿ ನಮಗೆ ಏನು ಸಿಗುತ್ತೆ ಅಂದರೆ, ಓಕೆ, ಈ ಬ್ಲೈಂಡರ್ಸ್ನ ಒಂದು ಓಪನ್ ಮಾಡಿಬಿಡ್ತೀನಿ. ಸನ್ ರೂಫ್ನ ಬ್ಲೈಂಡರ್ಸ್ ಅದು. ಓಕೆ, ಇವಾಗ ನಾವು ಈ ಕಾರ್ನ ಹಿಂದ್ಗಡೆ ಹೋಗೋಣ. ಹಿಂದ್ಗಡೆ ಕಂಫರ್ಟ್ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ.
ಸೊ ಇದ್ರಲ್ಲಿ ನಮಗೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ ಸಿಗುತ್ತೆ. ಸೊ ಒಳಗಡೆ ಬಂದಾಗ ನಿಮಗೆ ತುಂಬಾ ದೊಡ್ಡದಾಗಿರುವಂಥ ಸೀಟ್ ನಮಗೆ ಇದರಲ್ಲಿ ಸಿಗುತ್ತೆ. ತುಂಬ ಕುಷನ್ಡ್ ಆಗಿದೆ. ಇಲ್ಲೊಂದು ಹ್ಯಾಂಡ್ ರೆಸ್ಟ್ ಇದೆ, 3 ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ನಮಗೆ ಇದರಲ್ಲಿ ನೋಡ್ಬೋದು. ನಾನು ಆವಾಗಲೇ ಹೇಳಿದ್ದೀನಿ, ಹಿಂದ್ಗಡೆ ಗೊತ್ತಾಗ ವ್ಯೂ ಮಾತ್ರ ಸಖತ್ತಾಗಿದೆ ಅಂತ. ನೀವೇನಾದರೂ ನೈಟಲ್ಲೆಲ್ಲ ಡ್ರೈವ್ ಹೋಗುವಾಗ ನಮಗೆ ಈ ಒಂದು ಪ್ಯಾನೋರಾಮಿಕ್ ಸನ್ರೂಫಲ್ಲಿ ತುಂಬ ಚೆನ್ನಾಗಿರುವಂಥ ವ್ಯೂ ಸಿಗುತ್ತೆ. ಸ್ಟಾರ್ಸ್ ಆಗಿರ್ಬೋದು, ಅಥವಾ ನಮಗೆ ಬೇರೆ ಬೆಟ್ಟದಲ್ಲೆಲ್ಲ ಹೋಗುವಾಗ ನಮಗೆ ಒಂದಷ್ಟು ಮರಗಳಾಗಿರ್ಬೋದು, ಗುಡ್ಡಗಳಾಗಿರ್ಬೋದು, ಎಲ್ಲನೂ ಕೂಡ ನಮಗೆ ತುಂಬ ನೀಟಾಗಿ ಕಾಣುತ್ತೆ. ಆ್ಯಂಡ್ ಅದಕ್ಕೆ ಇಂಬು ಕೊಡೋ ರೀತಿಯಲ್ಲಿ ನಮಗೆ ಈ ಒಂದು ಪ್ಲೇಸ್ ಏನಿದೆ ಇದು ಆ್ಯಕ್ಚುಲಿ ತುಂಬ ವೈಡ್ ಆಗಿರುವಂಥ ಒಂದು ವಿಂಡೋ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಆ ಒಂದು ವ್ಯೂ ಆ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಹಿಂದ್ಗಡೆ ನಮ್ಗೆ ಏನೆಲ್ಲ ಸಿಗುತ್ತೆ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಆ್ಯಕ್ಚುಲಿ AC vent ಸಿಗುತ್ತೆ. ಇಲ್ಲಿ 2 ಟೈಪ್ C charging port ನಮಗೆ ಸಿಗುತ್ತೆ. 65 ವ್ಯಾಟ್ನ ಫಾಸ್ಟ್ ಚಾರ್ಜಿಂಗ್ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ಮೊಬೈಲ್ನ ಇಡ್ಬೋದು. ಅದು ಬಿಟ್ಟು ನಮಗೆ ಡೋರ್ ಪಾಕೆಟ್ಸ್ ಕೂಡ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲಿ ಫೈಲ್ಸನ್ನೆಲ್ಲ ಇಡ್ಬೋದು ನೀವು. ಆ್ಯಂಡ್ ವಿಂಡೋ ಕೂಡ ಅಷ್ಟೇ ನಮಗೆ ಇಲ್ಲಿ ಕೂಡ ಸಾಫ್ಟ್ ಟಚ್ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಇಲ್ಲಿ ನಮಗೆ ವಿಂಡೋ ಶೇಡ್ ಬರುತ್ತೆ ನಮಗೆ ಇದರಲ್ಲಿ. ಇದನ್ನು ಬೇಕಾದರೆ ಮ್ಯಾನುವಲಿ ನಾವು ಇದು ಮಾಡಬೇಕು. ವಿಷಯ ಅಂದರೆ ಎಸ್ ಈ ರೀತಿ ಕ್ಲೋಸ್ ಆ್ಯಂಡ್ ಇದನ್ನ ಹಾಕೊಬೋದು. ಪ್ರೈವಸಿಗೂ ಹೆಲ್ಪ್ ಆಗುತ್ತೆ. ಸೊ ಟೋಟಲ್ ಹೇಳಬೇಕಂದ್ರೆ ಒಂದು ಒಳ್ಳೆ ಪ್ರೀಮಿಯಂ ಆಗಿರುವಂಥ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು ನಮಗೆ ಟಾಟಾ ಸಿಯೆರಾದಲ್ಲಿ ಸಿಗುವಂಥದ್ದು. ನಿಮಗೆ ಈ ಒಂದು ಸಿಯೆರಾದು ಇಂಟೀರಿಯರ್ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's abhishek mohandas sign.